ಬನ್ನಿ, ಇನ್ನೊಂದು ನನ್ನ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ಕೊಟ್ಟಿರೋದು ನಮ್ಮ ಈ ಹಲ್ಲುಗಳ ಬಗ್ಗೆ. ನಾವು ನೋಡೋದಕ್ಕೆ ಎಷ್ಟೇ ಸುಂದರವಾಗಿ ಕಾಣ್ಬೋದು, ಆದ್ರೆ ಇನ್ನೊಬ್ಬರ ಎದುರಿಗೆ ಕಾನ್ಫಿಡೆಂಟ್ ಆಗಿ ಮಾತಾಡ್ಬೇಕು ಅಂದ್ರೆ ನಮ್ಮ ಹಲ್ಲುಗಳು ಚೆನ್ನಾಗಿರ್ಬೇಕು. ಇಲ್ಲ ಅಂದ್ರೆ ನಾವು ಮಾತಾಡೋದಕ್ಕೂ ನಮ್ಮ ಹಲ್ಲನ್ನ ಬಾಯ್ಬಿಟ್ಟು ಓಪನ್ ಮಾಡೋದಕ್ಕೂ ಒಂಥರ ಮುಜುಗರ ಅನುಭವಿಸ್ತಾ ಇರ್ತೀವಿ. ನಾನಿವತ್ತು ಹೇಳ್ತಾ ಇದ್ದೀನಿ, ಯಾವುದೇ ಡಾಕ್ಟರ್ ಹೇಳ್ಕೊಡದೆ ಇರೋ ಸಿಂಪಲ್ ಮನೆ ಮದ್ದು. ನಾವು ಯಾವುದೇ ಸಭೆ ಸಮಾರಂಭಗಳಿಗಾಗಿ ಇಲ್ಲ ಯಾವುದೇ ಫಂಕ್ಷನ್ಗೆ ಹೋದ್ರು ಚೆನ್ನಾಗಿ ರೆಡಿಯಾಗಿ ಹೋಗ್ತೀವಿ. ನಾವು ಸುಂದರವಾಗಿ ಕಾಣ್ಬೇಕಂತ ಏನೇನೆಲ್ಲ ಮಾಡ್ತೀವಿ. ಆದ್ರೆ ಆದ್ರೂ ಇನ್ನೊಬ್ರ ಮುಂದೆ ಮುಖ ಕೊಟ್ಟು ಮಾತಾಡೋದಕ್ಕೆ ಸ್ವಲ್ಪ ಮುಜುಗರ ಪಡ್ಕೊತಾ ಇರ್ತೀವಿ. ಅದಕ್ಕೆಲ್ಲ ಕಾರಣ ಈ ನಮ್ಮ ಹಲ್ಲು. ಹಲ್ಲು ಹಳದಿ ಕಟ್ಟಿರುವುದು ಅಥವಾ ಪಾಚಿ ಕಟ್ಟಿರುವುದು. ಎಲ್ಲಿ ನಾವು ನಮ್ಮಲ್ಲಿ ಓಪನ್ ಮಾಡಿದ್ರೆ ಅವ್ರಿಗೆ ಕಾಣಿಸ್ಬಿಡುತ್ತೋ ಅನ್ನೋ ಒಂದು ಮುಜುಗರದಿಂದ ನಾವು ಅವ್ರ ಹತ್ರ ಮಾತಾಡೋದಕ್ಕೆ ಹಿಂಜರಿತಾ ಇರ್ತೀವಿ. ಇದಕ್ಕೆ ನಾನು ನಿಮಗೆ ಸೊಲ್ಯೂಷನ್ ಕೊಡ್ತೀನಿ. ಮೊದಲನೇದಾಗಿ ಈ ಹಲ್ಲು ಪಾಚಿ ಕಟ್ಟೋದಕ್ಕೆ ಕಾರಣ ನಾವು ಬ್ರಷ್ ಮಾಡೋ ಕ್ರಮ ಸರಿ ಇಲ್ಲದೆ ಇರ್ಬೋದು, ಡೈಲಿ ಬ್ರಷ್ ಮಾಡ್ತಾನೆ ಇಲ್ಲದೆ ಇರ್ಬೋದು, ಮತ್ತೆ ನಾವು ತಿನ್ನೋ ಪದಾರ್ಥಗಳ ಮೇಲೂ ಅವ ಅವಲಂಬಿತವಾಗಿ. ಮುಖ್ಯವಾದ ಕಾರಣ ನಮ್ಮ ದೊಡ್ಡ ಖಾನ್ಗಳ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ಲ, ಕಣ ಕಣದಲ್ಲೂ ಕೇಸರಿ, ಇದನ್ನು ಉಪಯೋಗಿಸಿ ನಮ್ ದೋಸ್ತರದ್ದು ತುಂಬಾ ಹಲ್ಲುಗಳು ಪಾಚಿ ಕಟ್ಟೋಗಿರುತ್ತೆ. ಇದು ಸಿಂಪಲ್ ಆಗಿ ಒಂದು ಮನೆ ಮದ್ದು. ಇದನ್ನ ನೀವು ಪ್ರಯತ್ನ ಮಾಡಿದ್ರೆ ಖಂಡಿತ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಈ ಹಳದಿ ಕಟ್ಟಿರೋದನ್ನ ಹಂತ ಹಂತವಾಗಿ ಕಡಿಮೆ ಮಾಡೋದು ಹೇಗೆ? ನಾವೊಂದು ಮಿಶ್ರಣ ರೆಡಿ ಮಾಡ್ಕೊಬೇಕು. ಆ ಮಿಶ್ರಣ ರೆಡಿ ಮಾಡ್ಕೊಳೋದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನ ತೋರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಲೆಮನ್, ನಾವು ಮನೇಲಿ ಬಳಸ್ತಕ್ಕಂಥ ನಿಂಬೆ ಹಣ್ಣು, ಒಂದು ನಿಂಬೆ ಹಣ್ಣು. ಅದಾದ ನಂತರ ಅರಿಶಿಣದ ಪುಡಿ, ನಾವು ಅಡುಗೆಗೆ ಬಳಸೋ ಅರಿಶಿಣದ ಪುಡಿ, ಹಾಗೆ ಉಪ್ಪು, ಅಡುಗೆಗೆ ಬಳಸೋ ಉಪ್ಪು. ಇದು ಮೂರರ ಜೊತೆ ನೀವು ರೆಗ್ಯುಲರ್ ಆಗಿ ಯಾವ ಪೇಸ್ಟ್ ಯೂಸ್ ಮಾಡ್ತೀರಾ, ಈಗ ನಾನು ಕೋಲ್ಗೇಟ್ ಯೂಸ್ ಮಾಡ್ತಾ ಇದ್ದೀನಿ, ನೀವ್ ಯಾವ್ದು ಯೂಸ್ ಮಾಡ್ತೀರಾ ಅದನ್ನು ಮಿಶ್ರಣ ಮಾಡ್ಕೊಬೇಕು. ಇವೆಲ್ಲ ಮಿಶ್ರಣ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತೀನಿ, ಬನ್ನಿ. ಮೊದಲನೇದಾಗಿ ಒಂದ್ ಅರ್ಧ ಚಮಚ ಉಪ್ಪು ತಗೊಳ್ಳಿ. ಒಂದ್ ಅರ್ಧ ಚಮಚ ಉಪ್ಪಿಗೆ ನಂತರ ಅರ್ಧ ಚಮಚ ಅರಿಶಿಣದ ಪುಡಿ, ಅರ್ಧ ಚಮಚ ಅರಿಶಿಣ ಪುಡಿಗೆ ಆಲ್ರೆಡಿ ನಾವು ಕತ್ತರಿಸಿ ಇಟ್ ಇಟ್ಟಿರ್ತಕ್ಕಂಥ ನಿಂಬೆ ಹಣ್ಣನ್ನ, ಈ ನಿಂಬೆ ರಸನ ಹಿಂಡ್ಕೊಳ್ಳಿ. ಈ ನಿಂಬೆ ರಸ ಹಿಂಡ್ಕೊಂಡ ನಂತರ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡೋ ಪೇಸ್ಟ್ ಅನ್ನು ಸ್ವಲ್ಪ ಹಾಕೊಳ್ಳಿ. ನಂತರ ಈ ಮೂರನ್ನು ಸರಿಯಾಗಿ ಮಿಶ್ರಣ ಮಾಡಿ.
ಈ ರೀತಿ ಮೂರನ್ನು ಸರಿಯಾಗಿ ಮಿಶ್ರಣ ಮಾಡಬೇಕು. ಈ ಮಿಶ್ರಣ ರೆಡಿ ಆದ ನಂತರ ನಾನೇನ್ ತೋರಿಸ್ಕೊಟ್ಟೆ, ಈ ಮಿಶ್ರಣನ ನೀವು ಯೂಸ್ ಮಾಡೋ ಒಂದು ಬ್ರಷ್ ಇಂದ ನೀವು ಯೂಸ್ ಮಾಡ್ಬೋದು. ನಾನು ಅವಾಗವಾಗ ಸ್ವಲ್ಪ ಕಣ ಕಣದಲ್ಲೂ ಕೇಸರಿ ಆ ಪ್ರಾಡಕ್ಟ್ ನ ಬಳಸೋದ್ರಿಂದ ನಾನು ಇದನ್ನ ಯೂಸ್ ಮಾಡಿ ತೋರಿಸ್ತೀನಿ. ಬ್ರಷ್ ಅಲ್ಲಿ ಹಚ್ಕೊಂಡು ಈ ರೀತಿ ಗಸ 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 ತಿಕ್ಕದ ಬದಲು ಮೇಲೆಯಿಂದ ಕೆಳಗೆ ಬ್ರಷ್ನ ಈ ರೀತಿ ದಿನ ಬ್ರಷ್ ಮಾಡೋದ್ರಿಂದ ಹಳದಿ ಕಲೆನ ಹಂತ ಹಂತವಾಗಿ ತಡೆಗಟ್ಟಬಹುದು. ನೀವು ಎಲ್ಲರ ಮುಂದೆ ಕಾನ್ಫಿಡೆಂಟ್ ಆಗಿ ಮಾತಾಡ್ಬೋದು. ಹಾಗೆ ಬಾಯಿಯಲ್ಲಿ ಬರ್ತಕ್ಕಂಥ ದುರ್ವಾಸನೆಯನ್ನು ಕಡಿಮೆ ಮಾಡ್ಬೋದು. ಇದೇ ತರ ಇನ್ನ ಹೆಚ್ಚಿನ ವಿಡಿಯೋಗಾಗಿ Basava creation Kannada YouTube channel ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.